ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ತಂಗಿ ಮನೆಯಲ್ಲಿ ನಡೆದಂಥ ದೇವತಾ ಕಾರ್ಯ, ಅಂದರೆ ಅವ್ರ ಮನೆ ದೇವರನ್ನು ಕರೆಸಿ ಫಂಕ್ಷನ್ ಮಾಡಿದರು, ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ಮತ್ತು ಸಂಡೇ ನಡೆದಂಥ ಫಂಕ್ಷನ್ ಇದು. ನಾವು ಸ್ಯಾಟರ್ಡೇನೇ ನಮ್ಮ ಮನೆಯಿಂದ ಹೊರಟ್ವಿ. ಅವ್ರದ್ದು ಕೂಡ ನಿಯರ್ ಬೆಂಗಳೂರ ಹತ್ರನೇ ಮ ಅವ್ರದ್ದು ಊರಿರೋದು. ಹಾಗಾಗಿ ಸ್ಯಾಟರ್ಡೇ ಹೊರಟ್ವಿ. ಸ್ಯಾಟರ್ಡೇ ಯಾಕೆ ಹೊರಟ್ವಿ ಅಂತ ಹೇಳಿದ್ರೆ, ಅವರು ಮನೆ ದೇವ್ರನ್ನ ಕರೆಸ್ತಿರೋದ್ರಿಂದ ದೇವ್ರ ತರಕ್ಕೆ ಅಂತ ಹೇಳಿ ಬೇರೆ ಊರಿಗೆ ಹೋಗಬೇಕಿತ್ತು. ಅವ್ರ ಮನೆ ದೇವ್ರು ಬೇರೆ ಊರಲ್ಲಿರೋದು, ಅಲ್ಲಿಂದ ತರಬೇಕಿತ್ತಲ್ವ, ಹಾಗಾಗಿ ಹಿಂದಿನ ದಿನವೇ ಬನ್ನಿ ಅಂತ ಕರೆದಿದ್ರು. ಹಾಗಾಗಿ ಹಿಂದಿನ ದಿವಸನೇ ಹೊರಟಿದ್ವಿ. ಸಂಡೇ ಫಂಕ್ಷನ್ ಮಾಡಿದ್ದು. ಎಲ್ಲರೂ ಸಾಮಾನ್ಯವಾಗಿ ಹರಕೆಗಳನ್ನ ಕಟ್ಕೊಂಡಿರ್ತಾರೆ. ಅವ್ರ ಇಷ್ಟಾರ್ಥಗಳು ಈಡೇರಿದ್ರೆ ಹರಕೆನ ತೀರಿಸ್ತಾರೆ. ಹಾಗೆ ನನ್ನ ತಂಗಿ ಕೂಡ ಹರಕೆನ ತೀರಿಸೋದಕ್ಕೆ ಅಂತ ಈ ಫಂಕ್ಷನ್ ಮಾಡಿದ್ದಿದ್ದು. ನಾವು ಮಾ ನಮ್ಮ ಮನೆಯಿಂದ ಹೊರಟು ನಂತರ ಅವ್ರ ಮನೆ ತಲುಪಿದ ನಂತರ ಅಲ್ಲಿ ರೆಡಿಯಾಗಿ ನಾವು ದೇವಸ್ಥಾನದ ಕಡೆಗೆ ಬಂದು ಹೊರಟಿದ್ವಿ. ಇದು ಬಂದು ಯಾವ ದೇವರಂದರೆ ಬೂದಾಳ್ ಮಾರಮ್ಮ ಅಂತ, ಬೂದಾಳಲ್ಲಿರುವಂಥ ದೇವರು ಇದು, ಹೆಣ್ಣು ದೇವರು. ಅದು ಅವ್ರ ಮನೆ ದೇವರಾಗಿ ಆಗಿರುತ್ತೆ. ಹಾಗಾಗಿ ಅವರು ಈ ದೇವ್ರಿಗೆ ನಾವು ಹರಕೆ ತೀರ ಹರಕೆ ಕಟ್ಕೊಂಡಿದ್ರಂತೆ, ಅದು ಹರ ಈಡೇರಿದೆ ಅಂತ ಹೇಳಿ ಹರಕೆನ ತೀರಿಸ್ಬೇಕು ಅಂತ ಹೇಳಿ ಮಾಡ್ತಿರೋವಂಥದ್ದು. ನಾವು ಸ್ಯಾಟರ್ಡೇ ಹೋದಾಗ ನಾವು ಸ್ವಲ್ಪ ಜನ ಹೋಗಿದ್ವಿ ದೇವ್ರ ತರೋಕ್ಕೆ ಅಂತ ಹೇಳಿ. ಸ್ವಲ್ಪ ಜನ ಹತ್ರದ ನೆಂಟರಿಷ್ಟರನ್ನೆಲ್ಲ ಬರೋಕ್ಕೆ ಹೇಳಿದ್ರು ಅವರು. ಹಾಗಾಗಿ ನೋಡಿ ದೇವಸ್ಥಾನ ಈ ಥರ ಇದೆ. ಒಳಗಡೆ ಬಂದರೆ ಈ ಥರ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹೆಣ್ಣು ದೇವ್ರ ದೇವಸ್ಥಾನ. ಇಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ ನೋಡಿ, ಗರ್ಭಗುಡಿ ಇದು. ಗರ್ಭಗುಡಿಯಲ್ಲಿ ಹೆಣ್ಣು ದೇವರಿದು ಮೂರು ಮೂರ್ತಿಗಳಿದೆ. ಇದೇ ವಿಶೇಷತೆ ಇಲ್ಲಿ. ಎಲ್ಲ ಕಡೆ ಒಂದಿರುತ್ತೆ, ಇಲ್ಲಿ ಮೂರು ಮೂರ್ತಿಗಳಿದ್ದಾರೆ. ಹಾಗಾಗಿ ಇದು ಇಲ್ಲಿನ ವಿಶೇಷ. ಇದು ನೋಡಿ, ಇದು ಉತ್ಸವ ಮೂರ್ತಿ. ಸಾಮಾನ್ಯವಾಗಿ ಎಲ್ಲರೂ ತೊಗೊಂಡೋಗೋದು ಇದೇ ಮೂರ್ ಇದೇ ದೇವರನ್ನ ನಾವು ಈಗ ಮನೆಗೆ ತೊಗೊಂಡೋಗ್ತಿರೋದು. ಎಲ್ಲ ಕಡೆಯೂ ಉತ್ಸವ ಮೂರ್ತಿನೇ ಕೊಡೋದು. ಹಾಗಾಗಿ ನಾವು ಈ ದೇವರನ್ನು ಇವಾಗ ತೊಗೊಂಡೋಗ್ತಾ ಇರೋದು. ನೋಡಿ, ಈಚೆಗೆ ತೊಗೊಂಬರ್ತಿದ್ದಾರೆ. ತುಂಬ ವೆಯ್ಟ್ ಇದೆ ದೇವರು. ಆ್ಯಕ್ಚುಲಿ ಮೂರು ದೇವರಿದೆ ಅಲ್ಲ, ಹಾಗಾಗಿ ಮೂರು ವಿಗ್ರಹಗಳಿರೋದ್ರಿಂದ ತುಂಬ ವೆಯ್ಟ್ ಇತ್ತು. ಅದಕ್ಕೆ ಈ ಥರ ಕೋಲುಗಳನ್ನ ಕಟ್ಟಿ ಹೊತ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಕೋಲುಗಳನ್ನ ಕೊಟ್ಟು ಕಟ್ಟಿ ಬ್ಯಾಲೆನ್ಸ್ ಮಾಡೋಕ್ಕೆ ಈ ಥರದ್ದು ನೋಡಿದ್ರು ಬಿರು ಬ್ಯಾಲೆನ್ಸ್ ಮಾಡೋಕ್ಕೆ ಅಂಥೇಳಿ ಈ ಥರದ್ದು ಕೋಲುಗಳನ್ನ ಕೊಟ್ಟಿದ್ದರು. ಅದನ್ನು ಭದ್ರವಾಗಿ ಕಟ್ಟಿ ಅದನ್ನು ಹೊತ್ಕೊಂಡು ಬರಬೇಕು. ಎಲ್ಲಿವರೆಗೂ ಹೊತ್ಕೊಂಡು ಬಂದರು ಅಂತ ಹೇಳಿದರೆ, ದೇವಸ್ಥಾನದಿಂದ ನಾವು ಊರಿಂದ ಅಂದರೆ ಸ್ವಲ್ಪ ದೂರದಲ್ಲಿ ನಮ್ಮದು ಟೆಂಪೋ ಇತ್ತು, ಅಲ್ಲಿವರೆಗೂ ಮೆರವಣಿಗೆನ ಮಾಡ್ಕೊಂಬಂದಿದ್ದು.
ನನಗೂ ಗೊತ್ತಿಲ್ಲ ಇದು ಯಾವ ಈ ಥರ ದೇವ್ರು ಹೊರಬೇಕಾದ್ರೆ ಬ್ಯಾಲೆನ್ ಬ್ಯಾಲೆನ್ಸ್ ಯಾವ ರೀತಿ ಮಾಡ್ತಾರೆ ಅಂತ. ನಾನು ಇವಾಗಲೇ ನೋಡಿದ್ದು. ನನ್ನ ತಂಗಿನೇ ಕಳಶ ಇಟ್ಕೊಂಡಿದ್ಲು. ನೋಡಿ, ಒಂದೇ ಹೈಟ್ ಇರೋರು ಇರಬೇಕಂತೆ, ಮುಂದೆ ಆಗಲಿ ಹಿಂದೆ ಆಗಲಿ ಸೇಮ್ ಹೈಟ್ ಇರೋರು ಇದ್ದರೆ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ. ಆದರೆ ಸ್ಟಾರ್ಟಿಂಗ್ ಇದು ಸ್ವಲ್ಪ ವೇರಿಯೇಷನ್ ಆಯಿತು, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಹೊತ್ಕೊಳ್ಳೋದಕ್ಕೂ ಕೂಡ. ಏನಂತ ಅಂದರೆ ಸೇಮ್ ಹೈಟ್ ಇರೋರಾದರೆ ಲೆವೆಲ್ ಕರೆಕ್ಟ್ ಇರುತ್ತೆ, ಯಾರಿಗೂ ಅಷ್ಟು ಭಾರ ಅನಿಸಲ್ಲ ಅಂತ ಹೇಳಿ, ಒಂದೇ ಕಡೆ ಭಾರ ಬೀಳಲ್ಲ ಅಂತ ಹೇಳಿ. ನೋಡಿ, ಈ ಥರ ಈಚೆಗೆ ತಂದ ನಂತರ ಕೂಡ ಪೂಜೆನ ಮಾಡಿ ಅಲ್ಲಿ ಅಲ್ಲಿಂದ ಹೊರಟಿದ್ದು. ಆ್ಯಕ್ಚುಲಿ ಒಳಗಡೆ ನಾವು ದೇವಸ್ಥಾನ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಅಲ್ಲಿಯೂ ಕೂಡ ಒಂದ್ಸರಿ ಪೂಜೆ ಮಾಡಿ ಪ್ರಸಾದ ಅಂದರೆ ನೈವೇದ್ಯಕ್ಕೆ ಪ್ರಸಾದನ ಮಾಡಿಸಿರ್ತಾರೆ. ಅಲ್ಲಿಂದ ಪ್ರಸಾದನ ಕೊಟ್ಟು ಎಲ್ರಿಗೂ ದೇವ್ರನ್ನ ಈಚೆ ತೊಗೊಂಬಂದಿರೋದು. ನೋಡಿ, ಇವರು ಕೂಡ ದೇವಸ್ಥಾನದವರೇ. ಅಲ್ಲಿಂದ ಬರುವಾಗ ನಾವು ಅಲ್ಲಿ ಅಕ್ಕಪಕ್ಕ ತುಂಬ ಅಂದರೆ ಒಂದೆರಡು ಮೂರು ದೇವಸ್ಥಾನಗಳಿದೆ. ಹಾಗಾಗಿ ಅಲ್ಲಿಗೂ ಕೂಡ ಎಲ್ಲ ಪೂಜೆನ ಮಾಡಿ ಎಲ್ಲ ದೇವಸ್ಥಾನಗಳ ಹತ್ರ ಹೋಗಿಯೇ ಬರಬೇಕಂತೆ. ಹಾಗಾಗಿ ದೇವ್ರನ್ನ ಅಲ್ಲಿಗೆಲ್ಲ ಕರ್ಕೊಂಡೋಗಿ ಪ್ರತಿ ದೇವಸ್ಥಾನ ಪ್ರತಿ ದೇವಸ್ಥಾನಗಳಲ್ಲೂ ಕೂಡ ಕರ್ಪೂರ ಗಂಧಕಡ್ಡಿ ಹಚ್ಚಿ ಪೂಜೆನ ಮಾಡಿದ ನಂತರ ಇವರೇ ನೋಡಿ ಪುರೋಹಿತರು ಮಾಡ್ತಿರೋದು. ಅವರು ಮಾಡಿದ ನಂತರನೇ ಮುಂದಿನ ಇದಕ್ಕೆ ಮುನ್ ಅಂದರೆ ನಮ್ಮೂರಿಗೆ ತೊಗೊಂಬರೋದು ಅಂತ. ತುಂಬ ಚೆನ್ನಾಗಿತ್ತು. ನಾನು ಈ ಥರ ಹಿಂದಿನ ದಿವಸ ಈ ಥರ ಮೆರವಣಿಗೆಗೆಲ್ಲ ಹೋಗಿದ್ದು ತುಂಬ ಕಡಿಮೆ. ಇವರು ಮುಂಚೆನೇ ಬರಬೇಕು ಅಂತ ಹೇಳಿ ಕರೆದಿದ್ರಲ್ವ, ಹಾಗಾಗಿ ಹೊರಟಿದ್ದು. ನೋಡಿ, ಈ ಥರ ನಾವು ಟೆಂಪೋಗೆ ಹಾಕ್ಕೊಂಡು ಊರಿಂದ ಆಚೆ ಬಂದಮೇಲೆ ನಾವು ತೊಗೊಂಬಂದ್ವಿ. ಇದು ಅವ್ರೂರಲ್ಲಿ ಮತ್ತೆ ಇಳಿಸ್ತಾ ಇರೋವಂಥ ವೀಡಿಯೋ. ಇಳಿಸ್ ಅಲ್ಲಿಂದ ಇಳಿಸ್ಕೊಂಡು ನಾವು ಡೈರೆಕ್ಟಾಗಿ ನಮ್ಮ ತಂಗಿ ಮನೆ ಮನೆ ತೋಟದ ಮನೆ ಹತ್ರ ಬಂದು ಅಲ್ಲಿ ಅಲ್ಲಿಂದ ಹೊಸ ನೀರನ್ನು ಅವ್ರ ಮನೆಗೆ ತೊಗೊಂಡು ಹೋಗಬೇಕು ಅಂತ ಹೇಳಿ ತೋಟದ ಹತ್ರ ಕರ್ಕೊಂಬಂದಿದ್ರು. ಅಲ್ಲಿ ಈ ಥರ ಐದು ಜನ ಮುತ್ತೈದೆಯರಿಗೆ ಕಳಶನ ಕೊಟ್ಟು ಅವ್ರ ಕೈಲಿ ಕಳಶನ ಎತ್ತಿಸ್ಕೊಂಡು ಕಳಶದ ಸಮೇತ ದೇವ್ರನ್ನ ಊರೊಳಗಡೆ ಮೆರವಣಿಗೆನ ತೊಗೊಂಡೋಗೋದು. ಊರೊಳಗಡೆ ಅಂತ ಹೇಳಿದ್ರೆ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಜ ಎಷ್ಟು ಸಿಗುತ್ತೋ ಅಲ್ಲಿವರೆಗೆ ಮಾತ್ರ ಮೆರವಣಿಗೆ ಹೋಗಿರೋದು. ಅವರ ಅಷ್ಟು ಅಷ್ಟು ಮಾತ್ರ ಮಾಡಿಸಿದ್ರು. ತುಂಬ ಊರೊಳಗಡೆ ಹೋದರೆ ಸ್ವಲ್ಪ ರೋಡ್ಗಳೆಲ್ಲ ಇದಿರುತ್ತೆ, ಅಂದರೆ ದೇವ್ರನ್ನ ಎಲ್ಲೂ ತಾವು ತುಂಬ ಎಲ್ಲೂ ಅಲ್ಗಾಡಿಸ್ದಿರ, ಅಂದರೆ ಕೆಳಗಡೆ ಬೀಳದಿರೋ ಥರ ನೋಡ್ಕೋಬೇಕು ಅಂತ ಹೇಳಿ ಹೇಳಿದರು. ಕೆಳಗಡೆ ಒಂಚೂರು ಟಚ್ ಆಗಬಾರ್ದು ಅಂತ. ಹಾಗಾಗಿ ಅವರು ಅವರು ಆನ್ the way ಏನಿತ್ತು ಅಲ್ಲಿ ಅಲ್ಲೆಲ್ಲ ಮೆರವಣಿಗೆನ ಮಾಡಿಕೊಂಡು ಹಾಗೆ ಆನ್ the way ಹೋಗಬೇಕಾದ್ರೂ ಕೂಡ ಅಲ್ಲಿ ದೇವಸ್ಥಾನಗಳು ಬರುತ್ತೆ. ಊರೂರಲ್ಲೂ ಕೂಡ ಎಲ್ಲ ದೇವಸ್ಥಾನಗಳಿಗೂ ಕೂಡ ಪೂಜೆನ ಮಾಡಿಸ್ಕೊಂಡು ಹೊರಟಿದ್ದು. ಇಲ್ಲಿ ಮಧ್ಯದಲ್ಲಿ ಒಬ್ಬರು ದೇವರನ್ನ ಹೊಗಳುತ್ತಾರಲ್ಲ, ಆ ಥರ ಆ ಥರ ಹೇಳಿ ಚೆನ್ನಾಗಿತ್ತು, ಚೆನ್ನಾಗಿ ಹೇಳಿದ್ರು ಅವರು.
ಆ ಥರ ಮಾಡಿ ಕರ್ಕೊಂಬಂದಿದ್ದು ಮನೆಗೆ. ಇದು ಮನೆಗೆ ಬಂದು ಮನೆಗೆ ಬಂದರು. ಮನೆಗೆ ಬರಬೇಕಾದ್ರೂ ಕೂಡ ಅದೇ ದೇವರು ಹತ್ತಿರ ಇರುತ್ತಲ್ವ, ಅದು ಸ್ವಲ್ಪ ವೆಯ್ಟು ಇರುತ್ತೆ, ಇಳು ಇಳು ಅದನ್ನು ಇಳಿಸಿ ಒಳಗಡೆಗೆ ತೊಗೊಂಡ್ರು. ಅದು ಇಳಿಸಿ ಒಳಗಡೆ ತೊಗೊಳ್ಳೋವರೆಗೂ ಎಲ್ರಿಗೂ ಒಂದು ಭಯ ಇರುತ್ತೆ, ಏನಾಗುತ್ತಪ್ಪ ಅಂತ ಹೇಳಿ. ದೇವರು ಅಂದರೆ ಅದೇ ಅಲ್ವಾ, ಭಯ ಭಕ್ತಿ ಎರಡೂ ಇರುತ್ತೆ. ಈ ಥರ ನಿಧಾನಕ್ಕೆ ಎತ್ಕೊಂಡು ಸರಿಸ್ಕೊಂಡು ಹೋದ್ರ. ಜೊತೆಗೆ ಪುರೋಹಿತರಂತೂ ದೇವ್ರನ್ನ ಬಿಟ್ಟು ಎಲ್ಲೂ ಹೋಗಿ ಹೋಗಿರಲಿಲ್ಲ, ಅಲ್ಗಾಡಿರಲಿಲ್ಲ. ಜೊತೆ ಜೊತೆಗೆ ದೇವ್ರ ಜೊತೆಗೆ ಇಬ್ಬರು ಬಂದಿದ್ದರು. ಅವ್ರು ಅವರು ನಮ್ಮ ಮನೆಗೆ ತೊಗೊಂಬಂದು ತೊಗೊಂಡೋಗೋವರೆಗೂ ಜೊತೆಯಲ್ಲೇ ಇದ್ದರು. ದೇವ್ರನ್ನ ಇಟ್ಟ ನಂತರ ಸಂಜೆ ನಾವು ಸುಮ್ಮನೆ ಮಾತಾಡ್ತಾ ಕೂತಿದ್ವಿ. ಎಲ್ಲರೂ ನಮ್ಮ ಅಕ್ಕ ರೇಗಿಸ್ತಾ ಇದ್ಲು, ಹಾಗಾಗಿ ನಾನೇನೋ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ನಮ್ಮ ಅಕ್ಕನ ಮಗ ಮೊಬೈಲಲ್ಲಿ ಏನೋ ನೋಡ್ತಾ ಇದ್ದ. ಆ್ಯಕ್ಚುಲಿ ನನಗೆ ಸ್ಟಾರ್ಟಿಂಗ್ ನನ್ನ ಯೂಟ್ಯೂಬ್ ಚಾನಲ್ ಮಾಡಬೇಕಾದ್ರೆ ಅವನೇ ಹೆಲ್ಪ್ ಮಾಡಿದ್ದು, ಇವನೇ. ಅವನು ಸ್ವಲ್ಪ ಮೊಬೈಲ್ ಕ್ರೇಜ್ ಜಾಸ್ತಿ, ಹಾಗಾಗಿ ಅಂದರೆ ನಾನು ಸ್ಟಾರ್ಟಿಂಗ್ ಒಂದು ಚಾನಲ್ ಕ್ರಿಯೇಟ್ ಮಾಡಿದೆ. ಅದು ಹಾಗೆ ಅದು ಬೇಡ ಅಂಥೇಳಿ ಮತ್ತೆ ಇನ್ನೊಂದು ಕ್ರಿಯೇಟ್ ಮಾಡೋದು ಹೇಗೆ ಅಂತ ಎಲ್ಲ ಹೇಳ್ಕೊಟ್ಟಿದ್ದು ಅವನೇ. ಎಡಿಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು ಅವನೇ ಹೇಳ್ಕೊಟ್ಟಿದ್ದು. ಅವನೇನೋ ಮೊಬೈಲಲ್ಲಿ ಮಾಡ್ತಾಯಿದ್ದ, ನಾನು ಅದನ್ನು ನೋಡ್ತಿದ್ದೆ. ತದನಂತರ ನಾವು ನೈಟೆಲ್ಲ ಅವರು ದೇವ್ರನ್ನ ಅಲಂಕಾರ ನೈಟ್ ಮಾಡಿದರು. ನಾನು ಮಾರ್ನಿಂಗ್ ಬರೋಷ್ಟೊತ್ತಿಗೆ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ನಾವು ಏನು ದಿಂಡುಗಳನ್ನ ತಂದುಕೊಡ್ತೀವೋ ಅದ್ರ ತಕ್ಕಂಗೆ ಅವ್ರು ಅಲಂಕಾರನ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು, ಕಣ್ಣಿಗೆ ಒಂಥರ ಹಬ್ಬ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಈ ದೇವ್ರಿಗೆ ಬಂದು ನಾನ್ ವೆಜ್ ಅಡುಗೆ ಮಾಡೋ ಅಂಥದ್ದು. ನೈಟೇ ಮರಿನ ಹೊಡೆದಿದ್ರು. ನಾನು ನಾನು ಅರ್ಲಿ ಮಾರ್ನಿಂಗ್ ಎದ್ದು ಬರೋಷ್ಟೊತ್ತಿಗೆ ಎಲ್ಲ ಮಾಡಾಗಿತ್ತು. ನಾನು ನಾನು ನಂತರ ನೆಂಟರುಗಳೆಲ್ಲ ಜಾಸ್ತಿ ಇದ್ದರು, ಹಾಗಾಗಿ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾ ಕೊನೆಯಲ್ಲಿ ವೀಡಿಯೋಗೆ ಅಂತ ಬಂದೆ. ನೋಡಿ, ಎಲ್ಲರೂ ಆಲ್ಮೋಸ್ಟ್ ಖಾಲಿಯಾಗಿದ್ದರು ನಾನು ವೀಡಿಯೋ ಮಾಡೋ ಅಷ್ಟೊತ್ತಿಗೆ. ನಾವು ಕೊನೆ ಪಂಕ್ತಿ ಊಟ ನಡೀತಾ ಇತ್ತು, ಹಾಗಾಗಿ ಅದನ್ನೊಂಚೂರು ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟಿದ್ದೆ. ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ನಾನ್ ವೆಜ್ ಊಟ ಅಂತ ಮುಂಚೆನೇ ಹೇಳಿದೆ ಅಲ್ವಾ, ಹಾಗಾಗಿ ಜನಗಳು ಚೆನ್ನಾಗಿ ಸೇರಿದರು, ನೆಂಟರಿಷ್ಟೆಲ್ಲ ಬಂದು ಹೋಗಿದ್ದರು. ತುಂಬ ಯಾವುದೇ ವಿಘ್ನಗಳಿಲ್ಲದೆ ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ನಾನ್ ವೆಜ್ ಊಟ ಮಾಡ್ದಿಲ್ದವ್ರಿಗೂ ಕೂಡ ವೆಜ್ ಊಟನೂ ಕೂಡ ಮಾಡಿಸಿದ್ರು ಈ ಕಡೆ. ಇಲ್ಲಿ ನಾನು ತೋರಿಸ್ತಿರೋ ಕಡೆ ಬಂದು ನಾನ್ ವೆಜ್ ಊಟನ ಮಾಡಿದರು. ನನ್ನ ತಂಗಿ ಎಲ್ರಿಗೂ ಊಟ ಚೆನ್ನಾಗಿದೆಯಾ ಏನು ಎತ್ತ ಅಂತ ವಿಚಾರಿಸ್ಕೊತಾ ಇದ್ಲು. ನೋಡಿ ಬಂದ್ಲು. ವಿಚಾರ ಸುಸ್ತಾಗಿದ್ಲು ಒಟ್ನಲ್ಲಿ, ಅವಳು ದಿನ ಊಟ ಆಗಿಲ್ಲ, ಅವಳ್ದು ನೆಕ್ಸ್ಟ್ ಊಟ. ಎಲ್ಲರೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ರೇಗಿಸ್ತಾ ಇದ್ದರು.
ಊಟನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು ಭಟ್ರು. ಅದಾದ ನಂತರ ಎಲ್ರದ್ದು ಊಟ ಆದ ನಂತರ ಬೇರೆ ಕಡೆ ಎಲ್ಲನೂ ಬೇರೆ ಕಡೆ ಎಲ್ಲ ಮಾರನೇ ದಿನಕ್ಕೆ ತೊಗೊಂಡೋಗಿ ದೇವ್ರನ್ನ ವಾಪಸ್ ಇಡೋದಂತೆ. ಆದರೆ ಇವರು ಅವತ್ತೇ ಎಲ್ರದ್ದು ಊಟ ಆದ ನಂತರ ಸಂಜೆನೇ ತೊಗೊಂಡು ಹೊರಟರು ದೇವಸ್ಥಾನ ತಲುಪಿಸ್ಬೇಕು ಅಂತ. ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ಕಡೆ ಒಂದೊಂದು ಥರ ರೀತಿ ರಿವಾಜುಗಳಿರುತ್ತೆ. ಹಾಗಾಗಿ ಅವತ್ತೇ ದೇವ್ರನ್ನ ತೊಗೊಂಡೋಗಿ ದೇವಸ್ಥಾನಕ್ಕೆ ಇಡಬೇಕು ಅಂಥೇಳಿ ಹೊರಟಿದ್ದು. ಎಲ್ಲರೂ ಹೊರಡಬೇಕಾದ್ರೆ ತುಂಬ ಚೆನ್ನಾಗಿ ಡ್ಯಾನ್ಸ್ನ ಮಾಡಿದ್ರು ಅಂತ ಅಂದರೆ ದೇವ್ರ ಮುಂದೆ ಕುಣಿಯೋದಕ್ಕೆ ಅಂತ ತುಂಬ ಚೆನ್ನಾಗಿ ಕುಣಿದ್ರು. ದೇವ್ರನ್ನೂ ಕೂಡ ಈ ಥರ ಕುಣಿಸ್ತಾಯಿದ್ರು. ಆದರೆ ಪುರೋಹಿತರು ಬೈತಾಯಿದ್ರು, ಈ ಥರ ಎಲ್ಲ ಅಲ್ಲಾಡಿಸ್ಬೇಡಿ, ಅಕಸ್ಮಾತ್ ಏನಾದರೂ ಇದ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೂ ನೀವು ಮತ್ತೆ ಅದೇನೋ ಹೋಮ ತುಂಬಿಸೋದು ಅದೆಲ್ಲ ಮಾಡಬೇಕಾಗತ್ತೆ ಅಂತ ಹೇಳಿ, ಅದೆಲ್ಲ ನಿಮ್ಮ ನಿಮ್ಮದೇ ಜವಾಬ್ದಾರಿ ಅಂತ. ಹಾಗೂ ಇವರು ಕೇಳಬೇಕಾ, ದೇವ್ರನ್ನ ಅಪರೂಪಕ್ಕೆ ತಂದಿರ್ತಾರೆ, ಹಾಗಾಗಿ ಅವ್ರಿಗೂ ಒಂಥರ ಖುಷಿ ಅಲ್ಲ, ಹಾಗಾಗಿ ದೇವ್ರನ್ನ ಹೊತ್ಕೊಂಡು ಕುಣಿದ್ರು. ಆ್ಯಕ್ಚುಲಿ ಬರಬೇಕಾದ್ರೆ ಆದಂಥ ಅಂದರೆ ವೆಯ್ಟ್ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಸ್ವಲ್ಪ ಕಷ್ಟ ಆಯಿತು. ಆದರೆ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಎಲ್ಲರೂ ಹೊತ್ಕೊಂಡ್ರು, ತುಂಬ ಚೆನ್ನಾಗಿ ಆಯಿತು ಕೂಡ. ಮಕ್ಕಳಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ಅವರು ಕೂಡ ಡ್ಯಾನ್ಸ್ನ ಮಾಡಿದ್ರು. ಅವ್ರಿಗೇನು ಸುಸ್ತೇ ಆಗಲಿಲ್ವ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿ ಕುಣಿದ್ರು. ಅದು ಕೂಡ ಇದು ಮುಂದೆ ಇದೆ ನೋಡಿ. ಗುಡ್ಡಪ್ಪ ಅವರು ಆರು ಗಂಟೆ ಒಳಗಡೆ ದೇವ್ರನ್ನ ತೊಗೊಂಡೋಗಿ ಇಳಿಸ್ಬೇಕು ಅಂತೇಳಿ ಅರ್ಜೆಂಟ್ ಮಾಡ್ತಾಯಿದ್ರು. ಆದರೆ ಇವ್ರುಗಳು ಕುಣಿಯೋದಿನ್ನ ಮುಗಿಲೇ ಇಲ್ಲ, ಅಷ್ಟು ಚೆನ್ನಾಗಿ ಕುಣಿತಾಯಿದ್ರು.
ಚಿಲಕಿನ ಮಟ್ಟ ಚರ್ರಂಗ ನಡುಮಗು ಗುದ್ದುಗುಟ್ಟಿ ಬೇಯ ಗಂಟು ಮೋಳೆ ಗುದ್ದುಗುಟ್ಟಿ ಬೇಯ ಗಂಟು ಮೋಳೆ ಮಚ್ಚಿ ಎಂಡ ಉಂಡು ಉಂಡು.
ಫೈನಲಿ ಕೊನೆಗೂ ಬೂದಾಳ್ ಗ್ರಾಮನ ತಲುಪಿದ್ವಿ. ಆರು ಗಂಟೆ ಒಳಗಡೆನೆ ತಲುಪಿದ್ವಿ. ಏನಪ್ಪ ಅಂತ ಅಂದರೆ ದೇವಸ್ಥಾನದ ಒಳಗಡೆಗೆ ಆರೂವರೆ ಒಳಗಡೆ ವಿಗ್ರಹ ಅಂದರೆ ಉತ್ಸವ ಮೂರ್ತಿಗಳು ಹೋಗಿ ತಲುಪಬೇಕು ಅಂತ ಹೇಳಿ ನಾವು ಯಾವ ರೀತಿ ತೊಗೊಂಡೋಗಿದ್ವೋ ಅದೇ ರೀತಿ, ಅಂದರೆ ನಾವು ಎಲ್ಲೆಲ್ಲಿ ಪೂಜೆ ಮಾಡಿ ಹೊರಟಿದ್ವೋ ಹಾಗೆ ಅಲ್ಲೆಲ್ಲ ಹೋಗಿ ಪೂಜೆನ ಮಾಡಿ, ಇದೊಂದು ಗರುಡಗಂಬ ಇದೆ, ಅಲ್ಲಿ ಕೂಡ ಪೂಜೆ ಮಾಡಿ ದೇವ್ರನ್ನ ತೊಗೊಂಡೋಗಿ ಒಳಗಡೆ ಇಡಬೇಕಾದಂಥ ರೀತಿ ನಿಯಮಗಳು.
ಹಾಗಾಗಿ ತಂದ ತಕ್ಷಣವೇ ಇಲ್ಲಿ ಫಸ್ಟ್ ಒಂದು ಸರಿ ಪೂಜೆನ ಮಾಡಿದ್ರು. ತದನಂತರ ನಾನು ಹೇಳ್ದಾಗೆ ಎಲ್ಲ ಕಡೆಯೂ ಹೋಗಿ ಪೂಜೆನ ಮುಗಿಸಿ ನಂತರ ದೇವಸ್ಥಾನದ ಒಳಗಡೆ ತೊಗೊಂಡೋಗಿದ್ದು. ಇದು ರಾಜಬೀದಿ ಅಂತಲೇ ಹೇಳ್ಬೋದು. ದೇವಸ್ಥಾನದ ಮುಂದೆ ಒಂದೇ ಬೀದಿ ಇದೆ. ಅಲ್ಲೆಲ್ಲ ಅಲ್ಲಿ ಉದ್ದಕ್ಕೂ ಈ ಥರ ಹೊತ್ಕೊಂಡು ಹೋಗಿ ಮೆರವಣಿಗೆನ ಮಾಡಿ ಮಕ್ಳು ತೊಗೊಂಡೋಗಿ ಒಳಗಡೆ ಇಟ್ಟಿದ್ದು. ಅಷ್ಟರೊಳಗಡೆ ಮಕ್ಳಿಗೂ ಮತ್ತೆ ಇಲ್ಲ ಅಲ್ಲೊಂದು ಸರಿ ಕೂಡ ಡ್ಯಾನ್ಸ್ನ ಮಾಡಿದ್ರು, ಚೆನ್ನಾಗಿತ್ತು. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ನೋಡಿದ್ದು ಈಗ ಒಳಗಡೆಗೆ ತೊಗೊಂಡು ಹೋಗ್ತಾ ಇರೋದು ದೇವ್ರನ್ನ. ಮತ್ತು ನಾವು ಒಳಗಡೆ ತೊಗೊಂಡೋದ ನಂತರ ಕೂಡ ಮತ್ತೆ ಇನ್ನೊಂದು ಸರಿ ಪೂಜೆನ ಮಾಡಿ ನೈವೇದ್ಯನ ಮಾಡಿಸಿ ಎಲ್ಲರಿಗೂ ಪ್ರಸಾದನ ಹಂಚಿ ನಾವು ಹೊರಡಬೇಕು. ನೋಡಿ, ಇಡಬೇಕಾದ್ರೆ ಮಾಡಿರೋಂಥ ವಿಡಿಯೋ ಇದು. ಸ್ವಲ್ಪ ಕೂಡ ಅಲ್ಲಿ ಇದು ಮಾಡಬಾರ್ದು, ನೆಲಕ್ಕೆ ತೋ ಸಾಕು ತಾಕಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇಡಬೇಕಾಗತ್ತೆ. ನಾವು ಆಲ್ಮೋಸ್ಟು ಇಲ್ಲಿ ದೇವ್ರನ್ನ ಇಟ್ಟು ಪೂಜೆ ಎಲ್ಲ ಮುಗಿಸಿ ರಿಟರ್ನ್ ಹೋಗೋದ್ರೊಳಗಡೆ ಕತ್ತಲೆ ಆಗಿತ್ತು. ಒಂದು ಸೆವೆನ್ ಸೆವೆನ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಅಲ್ಲಿಂದ ಮುಗಿಸಿ ನಾವು ನನ್ನ ತಂಗಿ ಮನೆಗೆ ಹೋಗಿ ನಾವು ಬೆಂಗಳೂರನ್ನ ತಲುಪಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ತಾಯಿ ಬೂದಿಹಾಳ ಮಾರಮ್ಮ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.